ಅಲ್ಲೊಂದು ಐತ್ ನೋಡಿ, ವಿಡಿಯೋ ಒಂದು ರೆಕಾರ್ಡ್.
ಜೋರಾಗಿ ಚಪ್ಪಾಳೆ.
ಹಲೋ, ಈ ಮಕ್ಕಳ ಸೇವಾ ಅಂತಿಂಥ ಸೇವಾ ಅಲ್ಲ, ಬಹಳ ಶ್ರಮಜೀವಿಗಳು. ಹಗ್ಗ ಹಾ ಅಂತಂದ ಕೂಡಲೇ ಆರು ತಾಸು ರಾತ್ರಿ ಅವರು ಬಂದು ನಿಂದಿರುವಂಥ ಸೇವಾ ಭಾವ ಇವರಲ್ಲಿ ಲಾಲ್ಸಾಬಲ್ಲಿ ಮೂಡ್ಸೋಣ. ಈಗ ಇವರು ಹತ್ತು ವರ್ಷ ಹೋಟ್ಲೆ ಈ ಅಜ್ಜನ ಬೂದಿನೂ ಬಿಟ್ಟಿಲ್ಲ, ಈ ಅಜ್ಜನ್ನು ಬಿಟ್ಟಿಲ್ಲ. ಅಭಿಮಾನಿಗಳು ಇವತ್ತಿನ ದಿವಸ ಇಷ್ಟೆಲ್ಲ ಸೇವಾ ಮಾಡಬೇಕಾದ್ರೆ ಇವರೇ ಕಾರಣ. ಅವರಿಗೆ ರಾತ್ರಿನೂ ಗೊತ್ತಿಲ್ಲ, ಹಗಲಿನೂ ಗೊತ್ತಿಲ್ಲ, ದುಡಿಯೋದಂತೂ ಅದು ಏನು ಹೇಳಕ್ ಬರಲ್ಲ. ನಾನು ಆ ಪರಿ ದುಡಿಯುವಂಥ ಮಕ್ಕಳು, ಅಭಿಮಾನಿಗಳು. ಇಂಥ ಬುದ್ಧಿ ಸದಾ ಒಂದು ಶರಣರ ಸೇವಾದೊಳಗೆ, ದೇವರ ದೇವರ ಸೇವಾದೊಳಗೆ ದೇವರು ಇವರಿಗೆ ಸದಾ ಇಂಥ ಬುದ್ಧಿ ಕೊಡಲಿ, ಇವ್ರ ಕಷ್ಟ ಪರಿಹಾರ ಮಾಡಲಿ, ಇವರ ಆಯುರ ಆರೋಗ್ಯ ಕೊಡಲಿ. ಲಾಲ್ಸಾವಲಿ ಯಾವಾಗ ಯಾವಾಗಲೂ ಇವರನ್ನ ಕೈ ಬಿಡುವುದಿಲ್ಲ ಅಂಥೇಳಿ ಇವತ್ತು ನಾನು ನಂಬಿಕೊಂಡು ಹೋದರೆ ಇವರು ಉದ್ಧಾರ ಆಗೇ ತೀರ್ತಾರೆ. ಇನ್ನೂ ಆಕರ ಈ ಸೇವಾದೊಳಗೆ ಹೆಬ್ಬಳ್ಳಿ ಅಜ್ಜ ಅಂತಂದ್ಕೊಳ್ಳೇನೆ ಅಲ್ಲಿ ಅಲ್ಲೋ ಬಸ್ ಸ್ಟ್ಯಾಂಡ್ನಾಗ ಇವರು ಹೋಗಿ ಕಟ್ಟಿಬಿಟ್ರಂದ್ರೆ ಫೋಟೋನ ಯಾವನು ತಗೋವಂಗಿಲ್ಲ. ಅಂಥ ಒಂದು ಹಠವಾದಿಗಳು. ಆ ಬಸ್ ಸ್ಟ್ಯಾಂಡ್ ಒಳಗೆ ಹೆಬ್ಸೂರೊಳಗೆ ಹೋಗ್ರಿ, ಹತ್ತು ವರ್ಷ ಗಂಟ್ಲೆ ಆದ್ರೂ ವರ್ಷಕ್ಕೊಂದು ಫೋಟೋ ಮೊಹರಂ ಆದ್ಕೂಡಲೇ ಇರೋದಲ್ಲಿ. ಇದು ಏನಪ್ಪಾ ಅಂಥ ಒಂದು ಸಣ್ಣ ಮಕ್ಕಳು ಇರೋ ಕಾಲನೇ ಇವರು ನಂಬಿರಂಥ ಮಕ್ಕಳು. ಮತ್ತು ಸಣ್ಣವರಿದ್ದಾಗನೂ ಹಂಗೆ ದುಡಿದಾರೆ ಇಲ್ಲಿ. ಈಗ ದೊಡ್ಡವರಾದ್ರಿಂದ ರಾತ್ರಿನೂ ಗೊತ್ತಿಲ್ಲ, ಹಗಲಿನೂ ಗೊತ್ತಿಲ್ಲ, ಆ ರೀತಿ ದುಡಿದಾರೆ ಈ ಮಕ್ಕಳು. ಆ ಸೇವಾದೊಳಗನೆ ಆ ಲಾಲ್ಸಾವಲಿ ಅವ್ರನ್ನ ಭಾಗ್ಯವಂತರನ್ನ ಮಾಡ್ಯಾನ. ಅವ ಹ್ಯಾಂಗ ಮಾಡ್ಯಾನ ಭಾಗ್ಯವಂತರನ್ನ ಲಾಲ್ಸಾವಲಿಗೆ ಗೊತ್ತು, ಈ ಮಕ್ಕಳಿಗೆ ಗೊತ್ತು. ಇದರಂತೆ ಸೇವಾ ಮುಪ್ಪಿನ ಕಾಲ ಆದ್ರೂ ಲಾಲ್ಸಾವಲಿ ಸೇವಾ ಸೇವಾ ಬಿಡಬೇಡ್ರಪ್ಪ, ನೀವು ಇನ್ನೂ ದೊಡ್ಡವರಾಗಿರಿ ಅಂತ ಹೇಳಿ ನಾನು ಇವರಲ್ಲಿ ನಾನು ಕೇಳಿಕೊಂತೀನಿ.
ಅಣ್ಣ.
ಆ ಲಾಲ್ಸಾವಲಿಯಲ್ಲಿ ಬೇಡಿಕೊಂತೀನಿ, ಇವರನ್ನು ಕೈ ಬಿಡಬೇಡಪ್ಪ ಲಾಲ್ಸಾವಲಿ ಎಂದು ಬೇಡಿಕೊಂತೀನಿ.
ಪುನಃ ಪಾರ್ಕ್.